ಹಿಂದೆ ರಾಜಕಾರಣಿಗಳಿಗೆ ಓದುವ ಅಭಿರುಚಿ ಇತ್ತು, ಆದರೆ ಸಾಮಾಜಿಕ ಜಾಲತಾಣಗಳಿಂದಾಗಿ ಇದು ಬದಲಾಗಿದೆ ಎಂದು Madikeri ಶಾಸಕ ಡಾಕ್ಟರ್ ಮಂತರ್ಗೌಡ ಹೇಳಿದರು. ಪತ್ರಿಕಾ ಭವನದಲ್ಲಿ ಭಾನುವಾರ ಕೊಡಗು ಕನ್ನಡ ಭವನದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಏರ್ಪಡಿಸಲಾಗಿದ್ದ ಎಂಎ ರುಬೀನಾ ವಿರಚಿತ ಕಣ್ಣಾಮುಚ್ಚಾಲೆ ಕಾದಂಬರಿಯನ್ನು ಅನಾವರಣ ಮಾಡಿ ಶಾಸಕರು ಮಾತನಾಡಿದರು. ಬಹುಶಃ ಬರಹಗಾರರೊಂದಿಗೆ ಒಡನಾಟ ಇಟ್ಟುಕೊಂಡರೆ ರಾಜಕಾರಣಿಗಳ ಮನಸ್ಥಿತಿ ಬದಲಾಗಬಹುದು ಎಂದ ಡಾಕ್ಟರ್ ಮಂತರ್, ದೀಪಾ ಬಾಸ್ತಿಯವರಿಗೆ ಬೂಕರ್ ಪ್ರಶಸ್ತಿ ಸಿಕ್ಕಿದ ಮೇಲೆ ಕೊಡಗಿನಲ್ಲಿ ಸಾಹಿತ್ಯಾಭಿರುಚಿ ಹೆಚ್ಚಿದೆ ಎಂದರು. ಪುಸ್ತಕ ಬರೆಯುವುದು ಸುಲಭ, ಆದರೆ ಪ್ರಕಟಿಸುವುದು ಕಷ್ಟ ಎಂದು ಮಂತರ್ಗೌಡ ಅಭಿಪ್ರಾಯಿಸಿದರು.
ಇತ್ತೀಚೆಗೆ ಒಂದು ಒಂದೊಂದು ವರ್ಷ ಎರಡು ವರ್ಷದಿಂದ ಹಿಂದೆ ನಮ್ಮ ದೀಪಾ ಬಸ್ತಿಯವರು ಆ ಮಟ್ಟದ ಪ್ರಶಸ್ತಿ ತಗೊಂಡಂತ ನಂತರ ಎಷ್ಟೋ ಜನಕ್ಕೆ ಒಂದು ಇನ್ಸ್ಪಿರೇಷನ್ ಆಗಿದೆ ಅಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ಬರೀ ಸಾಹಿತ್ಯ ಲೆಕ್ಕದಲ್ಲಿ ಇಲ್ಲಾಂದ್ರೆ ಪೋಯಟ್ರಿ ಲೆಕ್ಕದಲ್ಲಿ ಬರೀ ಹುಡುಗರಿಗೆ ಜಾಸ್ತಿ ಜವಾಬ್ದಾರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆದವ್ರಿಗೂ ಆದ್ಯತೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಬಟ್ ನೀವು ಹೇಳ್ದಂಗೆ ಕಷ್ಟಗಳು ಬೇಕಾದಷ್ಟಿವೆ. ಒಂದು ಪುಸ್ತಕ ರಿಲೀಸ್ ಮಾಡಬೇಕು ಅಷ್ಟು ಸುಲಭ ಅಲ್ಲ. ಒಂದು ಪುಸ್ತಕ ಬರೆಯೋದು ಸುಲಭ, ಅದ ನಂತರ ಯಾರು ಪಬ್ಲಿಷರ್ಸು ಯಾವ ಮಟ್ಟಕ್ಕೆ ಪಬ್ಲಿಷಿಂಗ್ ಆಗುತ್ತೆ ಅಂತಂದ್ರೆ it is a very difficult task. ಅದಕ್ಕೋಸ್ಕರ ರುಬೀನಾ ಮೇಡಮ್ ಅವರೇ, ನಿಮ್ಮ ಶ್ರಮಕ್ಕೆ ಹಂಡ್ರೆಡ್ ಪರ್ಸೆಂಟ್ ಫಲ ಸಿಕ್ಕೇ ಸಿಗ್ತದೆ. ನಾನು ಎಲ್ಲಾದ್ರೂ ನಿಮ್ಮ ಬುಕ್ನ ಪಬ್ಲಿಷ್ ಪಬ್ಲಿಷ್ ಮಾಡೋಕ್ಕಾಗಲ್ಲ, ಪಬ್ಲಿಸಿಟಿ ಮಾಡ್ಲಿಕ್ಕೆ ಪ್ರ ಸಾಧ್ಯವಿದ್ರೆ ನನ್ನ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ.
ಕೋಟೆ ಕೊತ್ತಲಗಳು, ಮಠ ಮಂದಿರಗಳು ಸೇರಿದಂತೆ ಪ್ರತಿಯೊಂದಕ್ಕೂ ಅಂತ್ಯವಿದ್ದರೂ ಸಾವೇ ಇಲ್ಲದ್ದು ಅಕ್ಷರಲೋಕದ ಪುಸ್ತಕಗಳು ಎಂದು ಕನ್ನಡ ಭವನದ ರಾಜ್ಯಾಧ್ಯಕ್ಷ ಡಾಕ್ಟರ್ ವಾಮನರಾವ್ ಬೇಕಲ್ ಹೇಳಿದರು.
ಅನಶ್ವರವಾದ, ಸಾವೇ ಇಲ್ಲದ ಒಂದು ಈ ಲೋಕದಲ್ಲಿ ಇದ್ದರೆ ಅಕ್ಷರ ಲೋಕದ ಪುಸ್ತಕಗಳು. ಮತ್ತೆಲ್ಲವೂ ಅದರದೇ ಆದ ಕಾಲಮಿತಿಯೊಂದಿಗೆ, ಪರಿಧಿಯೊಂದಿಗೆ ಅಸ್ತಮಯ ಕಾಣುವಂತಹ ಸ್ಥಿತಿಯನ್ನು ನಾವು ಕಂಡಿದ್ದೇವೆ, ಕಾಣ್ತಾ ಇದ್ದೇವೆ. ಆದರೆ ಬೈಬಲ್, ಕುರಾನ್, ಭಗವದ್ಗೀತೆ ಅವು ಮರೆಯಾಗಲೇ ಇಲ್ಲ. ಪುಸ್ತಕಗಳು, ವೇದ, ಶಾಸ್ತ್ರ, ಉಪನಿಷತ್ತು, ಕುರಾನ್, ಬೈಬಲ್ಗಳ ನಂತರ ಅದೆಷ್ಟು ಕೋಟೆ ಕೊತ್ತಳಗಳು, ಭವ್ಯ ಮಂದಿರಗಳು, ರಾಜ್ಯ ರಾಜ್ಯಗಳು ಎಲ್ಲವೂ ಮರೆಯಾದರೂ ಅನಶ್ವರವಾಗಿ ಈ ಲೋಕದಲ್ಲಿ ಉಳಿದಿರುವುದು ಅಕ್ಷರದ ಕ್ರೋಢೀಕರಣ. ಇಂದಿನ ಮಟ್ಟಿಗೆ ಹೇಳುವುದಾದರೆ ಪುಸ್ತಕಗಳ ಅನಾವರಣ ಬರೆಯುವ ವ್ಯಕ್ತಿಯನ್ನು ಅನಶ್ವರವಾಗಿಸುತ್ತೆ, ಕಾಲಘಟ್ಟದ ಚಿಂತನೆಯನ್ನ ಅನಶ್ವರವಾಗಿಸುತ್ತೆ.
ಸಾಹಿತಿ ಭಾರದ್ವಾಜ ಕೆ ಆನಂದತೀರ್ಥ ಮಾತನಾಡಿ, ಸಮಾಜದಲ್ಲಿ ಗಂಡಸರಿಗೆ ಸಿಗುವ ಅನುಭವಗಳು ಹೆಣ್ಣಿಗೆ ಸಿಗಲು ಸಾಧ್ಯವಿಲ್ಲ. ಗಂಡಸು ಸಮಯ ಸಿಕ್ಕಾಗ ಯಾವುದೇ ಚಿಂತೆಯಿಲ್ಲದೆ ಬರವಣಿಗೆಯಲ್ಲಿ ತೊಡಗಿಸಿಕೊಳ್ಳಬಹುದಾದರೂ ಮನೆಯ ಜವಾಬ್ದಾರಿ ಹೊಂದಿರುವ ಮಹಿಳೆಗೆ ಈ ಸ್ವಾತಂತ್ರ್ಯ ದುರ್ಲಭ ಎಂದರು. ಅನುಭವ ಗಳಿಸಿಕೊಳ್ಳಲು ಹೆಣ್ಣು ತನ್ನನ್ನು ತಾನು ತೆರೆದುಕೊಳ್ಳಬೇಕು ಎಂದು ಭಾರದ್ವಾಜ್ ಕಿವಿಮಾತು ಹೇಳಿದರು.
ಬರೆಯೋಕ್ಕೆ ಶುರು ಮಾಡಿದಾಗ ಏನು ಮಾಡ್ತೀವಿ ಅಂದರೆ, ನಮ್ಮ ಎಲ್ಲ ಕೆಲಸಗಳನ್ನ ಬಿಟ್ಟು ಒಂದು ಮೂಲೆಗೆ ಹೊತ್ತು ಹೊತ್ತಾಕಿ ಕೂತ್ಕೊಂಡು ಬರೆಯೋಕ್ಕೆ ಶುರು ಮಾಡ್ತೀವಿ. ಹೆಣ್ಮಕ್ಳಿಗೆ ಹಂಗೆ ಮಾಡೋಕ್ಕಾಗಲ್ಲ. ಮನೆಯ ಎಲ್ಲ ಕೆಲಸಗಳನ್ನು ಮಾಡಬೇಕಾಗತ್ತೆ, ಅವರು ಜೊತೆಯಲ್ಲಿ ಬರಿಬೇಕಾಗತ್ತೆ. ಹಾಗಾಗಿ ಹೆಣ್ಮಕ್ಳು ಏನಾದರೂ ಬರೀತಾರೆ ಅಂತಂದರೆ ಅದಕ್ಕೆ ನಾವು ತುಂಬ ಬೆಂಬಲ ಕೊಡಬೇಕಾಗತ್ತೆ, ಪ್ರೋತ್ಸಾಹ ಕೊಡಬೇಕಾಗತ್ತೆ. ಮತ್ತು ರುಬೀನ ಏನು ಮಾಡಿದ್ದಾರೆ, ನಾವೆಲ್ಲ ಎಮ್ ಎ ಮಾಡೋಕ್ಕೆ ಏಳು ವರ್ಷ ತೊಗೊಂಡ್ವಿ. ನಿಮ್ಮಮ್ಮ ಹುಟ್ಟುತ್ತಾ ಎಮ್ ಎನೇ ಹೊತ್ಕೊಂಡ್ಬಂದ್ಬಿಟ್ಟಿದ್ಲು. ಅವ್ರ ಹೆಸರೇ ರುಬೀನಾ ಎಮ್ ಎ. ನಾವು ಬರೆಯೋರೆಲ್ಲ ಏನು ಮಾಡ್ತೀವಿ ಅಂತಂದರೆ ಫಸ್ಟ್ ಚುಟ್ಕ ಬರಿತೀವಿ. ಚುಟ್ಕ ಬರೆದು ಜನ ಎಲ್ಲ ಸಾಕು ಸುಮ್ಮೀರು ಮಾರಾಯ ಅಂದಮೇಲೆ ಕವನ ಬರಿತೀವಿ. ಕವನ ಬರೆದು ಸಾಕು ಅಂದಮೇಲೆ ಸಣ್ಣ ಸಣ್ಣ ಕತೆ ಬರಿತೀವಿ. ಆಮೇಲೆ ಕಾದಂಬರಿ ಬರಿತೀವಿ. ಈ ಅಮ್ಮ ಎತ್ಕೋತಿದ್ದ ಹಾಗೆ ಕಾದಂಬರಿ. ಹಾಗಾಗಿ ತುಂಬ ಒಳ್ಳೆ ಹುಡುಗಿ. ಹೆಣ್ಮಕ್ಳು ತುಂಬ ಬರೀಬೇಕು. ಒಂದು ಸಣ್ಣ ಸಮಸ್ಯೆ ಏನಾಗುತ್ತೆ ಅಂತಂದರೆ, ಹೆಣ್ಮಕ್ಳಿಗೆ ಲೋಕದ ಅನುಭವ ಹುಡುಗರಿಗೆ ಸಿಕ್ಕದಷ್ಟು ಸಿಗಲ್ಲ. ಎಲ್ಲಿ ಹೋಗ್ಬೇಕಾದ್ರೂ ಆ ಗಂಡನನ್ನ ರಕ್ಷಣೆಯೋ ಮಕ್ಕಳ ರಕ್ಷಣೆಯಲ್ಲೋ ಅವ್ರು ಆ ಕಡೆ ಈ ಕಡೆ ಓಡಾಡೋದ್ರಿಂದ ಅವರಿಗೆ ಸಿಗುವಂಥ ಅನುಭವಗಳಲ್ಲಿ ನಾವೇನೋ ಒಂದು ಕೊರತೆಯನ್ನು ಗಮನ ಕಾಣಬೇಕಾಗತ್ತೆ. ಇವಾಗೆಲ್ಲ ಸೋಲೋ ಜ ಟ್ರಿಪ್ ಬಂದಿದ್ದಾವೆ. ಹೆಣ್ಮಕ್ಳು ಭಾರತದ ಮೂಲೆ ಮೂಲೆಗೆ ಒಬ್ಬೊಬ್ಬರೇ ಹೋಗ್ತಾರೆ. ಆ ಥರದ ಅನುಭವಗಳು ಕೊಡ್ತಾವಲ್ಲ, ಅದು ನಿಮ್ಮನ್ನು ಗಟ್ಟಿ ಮಾಡುತ್ತೆ ಮತ್ತು ಹೆಚ್ಚು ಪ್ರಭಾವಶಾಲಿಯನ್ನಾಗಿ ಮಾಡುತ್ತೆ.
ಲೇಖಕಿಯ ಜೀವನಾನುಭವಗಳು ಪುಸ್ತಕದಲ್ಲಿ ಹೊರಹೊಮ್ಮಿವೆ ಎಂದು ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ನಿರ್ಗಮಿತ ಅಧ್ಯಕ್ಷೆ ಬಿಆರ್ ಸವಿತಾ ರೈ ಹೇಳಿದರು. ಕಾದಂಬರಿಯು ಸರಳ ಭಾಷೆಯಲ್ಲಿರುವುದರಿಂದ ಎಲ್ಲರೂ ಓದುವಂತಿದೆ ಎಂದ ಅವರು, ಹೊತ್ತಗೆಯಲ್ಲಿ ಹೆಣ್ಣಿನ ತಳಮಳಗಳು ಅನಾವರಣವಾಗಿವೆ ಎಂದರು.
ಹೇಳಿದ್ರೆ ಆ ಬಸ್ಸುಗಳೆಲ್ಲ ಎಷ್ಟು ನಮಗೆ ಖುಷಿ ಕೊಡ್ತಾ ಇತ್ತು ಅಂತ ಹೇಳಿದ್ರೆ, Chiligeri bus, Triveni bus, Chakravarti bus, ಈ ಬಸ್ಸುಗಳೆಲ್ಲ ಮತ್ತೆ ಅವ್ರ ಹೆಸರನ್ನ ಪುಸ್ತಕದಲ್ಲಿ ತಂದಾಗ, ಛೇ ನಾನಲ್ಲಿ ಓಡಾಡಿದ್ದೆ ಆ ಬಸ್ಸಲ್ಲಿ ಅಥವಾ ಪತ್ರಿಕೆಯಲ್ಲಿ ಅಂತ ಹೇಳಿದ್ರೆ, ಜೀವಂತವಾಗಿ ಉಳಿಯುವಂಥದ್ದು ಬರವಣಿಗೆ ಮಾತ್ರ. ಆ ಬರವಣಿಗೆ ಇದ್ದಾಗ ಮಾತ್ರ ಆ ಜೀವಂತಿಕೆ ಇರುತ್ತದೆ ಅಂತ ಹೇಳೋದನ್ನ ರುಬೀನಾ ಮೇಡಮ್ ತೋರಿಸಿಕೊಟ್ಟಿದ್ದೀರಾ. ನಿಮಗೆ ಅಂತರಾಳದಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತಷ್ಟು ಮಗದಷ್ಟು ಬರೆಯುವಂತ ಶಕ್ತಿ ನಿಮಗೆ ಖಂಡಿತವಾಗಿ ಭಗವಂತ ಕೊಟ್ಟಿದ್ದಾನೆ. ನಾವು ಹೇಳ್ತೇವೆ, ಬಹುಶಃ ದೊಡ್ಡ ಕಾದಂಬರಿಗಳನ್ನ ಬರೆದ ಹಿಂದೆ ನಾವು ಎಂಡಮೂರಿ ವೀರೇಂದ್ರ ವೀರೇಂದ್ರನಾಥ್ ಇರ್ಬೋದು, ಅವ್ರದ್ದೆಲ್ಲ ಪುಸ್ತಕಗಳನ್ನ ಓದ್ತಾ ಇದ್ದಂತ ಇಂಥ ಕಾಲಘಟ್ಟದಲ್ಲಿ ಬಹುಶಃ ಈ ಸರಳ ಬುಕ್ಕನ್ನು ಓದುವಾಗ ಎಲ್ಲೋ ಸಲೀಸಾಗಿ ಓದಿಸ್ಕೊಂಡು ಹೋಗುತ್ತೆ. ನನಗೆ ಆ ಸಲೀಸಾಗಿ ಓದ್ಕೊಂಡು ಹೋಗಿದ್ದು ನಾನು ಕಡಮಕಲ್ ಎಸ್ಟೇಟ್ ಬುಕ್ಕನ್ನು ನಾನು ಒಮ್ಮೆ ಹಿಡಿದ ಮೇಲೆ ಅದನ್ನ ನಿಲ್ಲಿಸಲೇ ಇರಲಿಲ್ಲ. ತಿಳಿದ್ರೆ ಅಷ್ಟು ಲೀಲಾಜಲವಾಗಿ ಅಥವಾ ಪದಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಓದುವಂಥದ್ದನ್ನ ಬಹಳ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ತಾವು ಮಾಡಿದ್ದೀರಾ. ನಮ್ಮ ಬದುಕಿನ ನಾನು ನಾನು ಹೇಳ್ತೇನೆ ಪ್ರತಿ ಸಲ, ನಮ್ಮ ಬದುಕೇ ಕಣ್ಣ ಮುಚ್ಚಾಲೆ ಅಂತ. ಬಿಟ್ಟ ಕಣ್ಣಿಂದ ಬರ್ತೇವೆ, ಮುಚ್ಚಿದ ಕಣ್ಣಿಂದ ಹೋಗ್ತೇವೆ. ಮಧ್ಯದ ಆ ಬದುಕುಗಳು, ಆ ಜಂಜಡಗಳು, ಓಡಾಟಗಳು, ನೋವುಗಳು, ನಲಿವುಗಳು ಎಲ್ಲವನ್ನ, ಎಲ್ಲ ತಳಮಳಗಳನ್ನ ಹೆಣ್ಣು ಏನೆಲ್ಲ ಅನುಭವಿಸ್ತಾಳೆ ಅದನ್ನೆಲ್ಲ ಅಚ್ಚುಕಟ್ಟಾಗಿ ಆ ಕಣ್ಣ ಮುಚ್ಚಾಲೆ ಪುಸ್ತಕದಲ್ಲಿ ಕುಡುಕ ಗಂಡನಿಂದ ತಾನು ಹೇಗೆ ಬರ್ಬೋದು, ಸ್ವಸಹಾಯ ಸಂಘ ಕೂಡ ಅಲ್ಲಿ ಮೆನ್ಷನ್ ಆಗುತ್ತೆ. ಅಂತ ಹೇಳಿದ್ರೆ ನಮ್ಮ ಬದುಕಿನ ಪ್ರತಿ ಸ್ಥ ಪ್ರತಿ ಹೆಜ್ಜೆ ಹೆಜ್ಜೆಯನ್ನ ಕೂಡ ಒಂದು ಬರವಣಿಗೆ ರೂಪದಲ್ಲಿ ಒಂದು ಕಾದಂಬರಿಯಲ್ಲಿ ಕಟ್ಟಿಕೊಡುವಂತ ಶಕ್ತಿ ಇವತ್ತು ರುಬೀನಾ ಅವರಿಗೆ ಇದೆ. ಬಹುಶಃ ಭಗವಂತ ಮತ್ತಷ್ಟು ಅವಕಾಶ ನಿಮಗೆ ಕೊಡ್ಲಿ ಅಂತ ಹೇಳ್ತಾ, ನೀವು ನಿಜ ಪುಣ್ಯವಂತರು. ನಿಮ್ಮ ಬುಕ್ಕಿಗೆ ಇವತ್ತು ನಿಮ್ಮ ತಾಯಿ ಐಸಮ್ ಅವರು ಕೂಡ ಸಾಕ್ಷಿಯಾಗಿದ್ದಾರೆ.
ಜಿಲ್ಲಾ ಜನಪದ ಪರಿಷತ್ ಅಧ್ಯಕ್ಷ ಬಿಜಿ ಅನಂತಶಯನ, ಮರ್ಕರ ಪೋಸ್ಟ್ ಸಂಪಾದಕ ಥಾಮಸ್ ಅಲೆಕ್ಸಾಂಡರ್, ಲೇಖಕಿ ರುಬೀನಾ ಮತ್ತು ಕೊಡಗು ಕನ್ನಡ ಭವನದ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ಸಂದರ್ಭೋಚಿತವಾಗಿ ಮಾತನಾಡಿದರು.
ರಾಧಾ ಅಂತ ಹೇಳುವ ಒಬ್ಳು ಮಹಿಳೆ, ಅವಳಿಗೂ ಹಾಗೇನೆ ಮದುವೆ ಆಗಿ ಏನೆಲ್ಲ ಸ್ವಪ್ನ ಕಟ್ಕೊಂಡು ಗಂಡನ ಮನೆಗೆ ಹೋಗ್ತಾಳೆ. ನಾಲ್ಕು ದಿನ ಗಂಡ ಕುಡ್ಕಾಗ್ತಾನೆ, ದಾಸ ಆಗೋಗ್ತಾನೆ, ಮಕ್ಕಳು ಬೇರೆ ಆಗಿದೆ, ಯಾರು ಸಾಕೋದು, ಮನೆಯನ್ನ ಯಾರು ನಿಭಾಯಿಸೋದು? ರಾಧಾ. ಗೌರವ ಯಾರು ಕಾಪಾಡೋದು ಕುಟುಂಬದ್ದು? ಗಂಡ ಕುಡ್ಕೊಂಬಂದು ಬಿದ್ಕೊಂಡಿದ್ರು ಕೂಡ ಅವ್ರು ಇದಾರ ಕೇಳಿದ್ರೆ ಇಲ್ಲ, ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ಬೇಕು. ರಾಧನ್ ಪರಿಸ್ಥಿತಿ ಅದು. ಮಕ್ಕಳನ್ನ ಓದಿಸ್ಬೇಕು, ಅವಳೇ ಮಾಡ್ತಾಳೆ, ಅವ್ರಿಗೆ ಮದ್ವೆ ಮಾಡ್ಬೇಕು, ಇಡೀ ಜವಾಬ್ದಾರಿ ಆ ಮಹಿಳೆಯದೇ ರಾಧನ್. ಯಾವ ತರ ಒಬ್ಳು ಮಹಿಳೆ ಜೀವನದಲ್ಲಿ ಸಫರ್ ಆಗ್ತಾಳೆ, ಅದನ್ನ ಹೊರಗಡೆ ಬೆಳಕಿಗೆ ಕಾಣಿಸೋದೇ ಕಾಣಿಸ್ಕೊಳ್ಳೋದೇ ಇಲ್ಲ ಅಂತ ಹೇಳುವ ರಾಧಾಳ ಕತೆ ರುಬಿನಾ ಬರೆದಿರುವಂತಹ ಕಣ್ಣು ಮುಚ್ಚಾಲೆಯಲ್ಲಿದೆ.
ಸಾರಿ, ನನಗೆ ನನ್ನ ಅಜ್ಜಿನೇ ಇಲ್ಲ. ಆ, ಏನೇ ಅಡ್ವೈಸ್ ಇರಲಿ ನನ್ನ ಅಜ್ಜಿ ಹತ್ರನೇ ಹೋಗೋದು. ಆ, ನನ್ನ ತಂದೆ ಹತ್ರ ಹೋಗಲ್ಲ, ಫಸ್ಟ್ ನನ್ನ ಅಜ್ಜಿ ಹತ್ರನೇ ಹೋಗೋದು. ಸೊ ಆದ್ರೆ ನಾನು ಇಲ್ಲಿ ಕೊಡಗಿಗೆ ಬಂದ ಮೇಲೆ ಸುಮಾರು ವಿಷಯಗಳನ್ನ ನಾನು ನೋಡಿದ್ದೀನಿ. ಸ್ಪೆಷಲಿ ಫ್ಯಾಮಿಲೀಸಲ್ಲಿ ಗಂಡ ತುಂಬ ಕುಡಿಯೋದು ಅದೆಲ್ಲ ನೋಡಿದ್ದೀನಿ. ತುಂಬ ಬೇಸರ ಆಗಿದೆ ನನಗೆ, because ನಮ್ಮ ಫ್ಯಾಮಿಲಿಯಲ್ಲೂ ಕೆಲವು ವ್ಯಕ್ತಿಗಳು ಆ ಥರ ಇದ್ದಾರೆ. ಆದರೆ ಅದನ್ನ ಜಯಿಸಿ ಬರೋದು ಈ ರಾಧಾ ಕ್ಯಾರೆಕ್ಟರ್ನ ನೀವು ಬರ್ದಿದ್ದೀರಾ, ವೆರಿ ನೈಸ್, ತುಂಬ ಚೆನ್ನಾಗಿದೆ. ಆ್ಯಂಡ್ ಅವ್ರು ಯಾರ ಮೇಲೆ ಡಿಪೆಂಡ್ ಆಗಿಲ್ಲ, ಸ್ವತಃ ಅವ್ರ ಮೇಲೇ ಡಿಪೆಂಡ್ ಆಗಿ ಅದನ್ನ ಜಯಿಸಿದ್ದಾರೆ. So every women should be that, not dependent, independent ಅಂತ. ಸೊ ಆ ಕಾನ್ಸೆಪ್ಟ್ ನಮ್ಗೆ ತುಂಬ ಖುಷಿ ಆಯಿತು. ಸೊ ಇನ್ನ ಪುಸ್ತಕಗಳನ್ನ ಬರೀರಿ. And thank you for this opportunity ನಾನು ಬಂದಿದ್ದಕ್ಕೆ.
ಸರ್ ಹತ್ರ ನಾನು ಕೇಳ್ತೀನಿ, ಭಾರದ್ವಾಜ್ ಸರ್ ಹತ್ರ ಕೇಳ್ತೀನಿ, ಅವ್ರು ನನ್ನ ಪುಷ್ ಮಾಡ್ತಾರೆ, ಇಲ್ಲ ನೀನು ಬರಿಬೋದು, ಬರಿ ಬುಕ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅದೇನು ಸಹಾಯ ಬೇಕು ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ನಾನು ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತಲ್ಲಿ ಜಿಲ್ಲಾಧ್ಯಕ್ಷೆಯಾಗಿ ಆಯ್ಕೆ ಆಗ್ತೀನಿ. ಆ ಸಂದರ್ಭ ನನಗೆ ಚಂದನ್ ನಂದರಬೆಟ್ಟು ಇರ್ಬೋದು, ಅಯ್ಯಪ್ಪ ಸರ್ ಇರ್ಬೋದು, ಇಲ್ಲ ನೀವು ಪುಸ್ತಕ ಮಾಡಿ ಮೇಡಮ್, ನಾವು ನಿಮಗೆ ಪುಸ್ತಕ ಮಾಡಲಿಕ್ಕೆ ನಾವು ಇರ್ತೀವಿ ನಿಮ್ಮ ಬೆನ್ನೆಲುಬಾಗಿ ಅಂತ ಹೇಳಿ ಆ ಟೈಮಲ್ಲಿ ನಾನು ಅನಂತ್ ಸರ್ಗೆ ನಾನು ಕೇಳ್ತೀನಿ, ಸರ್ ನಾನು ಪುಸ್ತಕ ಮಾಡ್ತಿದ್ದೀನಿ, ಹೆಲ್ಪ್ ಮಾಡ್ತೀರಾ ಅಂತ. ಖಂಡಿತ ಮಾಡ್ತೀವಿ ಅಂತಂದರು. ಹಾಗಾಗಿ ಇವರೆಲ್ಲರ ಶ್ರಮದಿಂದ ಇವತ್ತು ನಾನು ಈ ಗಣ್ಯರ ಉಪಸ್ಥಿತಿಯಲ್ಲಿ ಈ ಇವತ್ತು ಕಣ್ಣ ಮುಚ್ಚಾಲೆ ಕಾದಂಬರಿಯನ್ನ ಬಿಡುಗಡೆ ಮಾಡಲಿಕ್ಕೆ ಕೂಡ ನನಗೆ ಅವಕಾಶವಾಯಿತು.
ನಾನು ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ಯಾಕೆಂತಂದ್ರೆ ಕನ್ನಡ ಭವನದು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತವಾಗಿ ನಾವೊಂದು ಪುಸ್ತಕ ಲೋಕಾರ್ಪಣೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದ್ವಿ. ಅದು ಅವರ ಪುಸ್ತಕವನ್ನಾಗಿರೋದು ನಮಗೆ ಇನ್ನೂ ಸಹ ಖುಷಿ ತಂದಿದೆ. ಯಾಕೆಂತ ಹೇಳಿದ್ರೆ ನಮ್ಮ ಸ್ಥಾಪಕ ಅಧ್ಯಕ್ಷರಾಗಿರುವಂತಹ ವಾಮನ್ ರಾವ್ ಅವರವರ ಮಾರ್ಗದರ್ಶನದಲ್ಲಿ ನಾವು ಹಲವು ಕಾರ್ಯಕ್ರಮಗಳ ಕಾರ್ಯಕ್ರಮಗಳನ್ನ ಕೊಡಗು ಜಿಲ್ಲೆಯಲ್ಲಿ ಮಾಡಿದ್ದೀವಿ, ಕವಿಗೋಷ್ಠಿಗಳನ್ನು ಸಹ ಮಾಡಿದ್ದೀವಿ. ಈ ದಿನ ನಮ್ಮದೇ ಒಂದು ಚುಟುಕು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರುವಂತಹ ರುಬೀನಾ ಅವರ ಪುಸ್ತಕ ಲೋಕಾರ್ಪಣೆ ಮಾಡ್ತಿರೋದು ನಮಗೆ ತುಂಬಾ ಖುಷಿಯ ವಿಷಯ. ಪುಸ್ತಕ ಬರೆಯೋರೀಗ ತುಂಬಾ ಜಾಸ್ತಿ ಆಗ್ತಾ ಇದೆ, ಆದ್ರೆ ಓದುಗರ ಸಂಖ್ಯೆ ತುಂಬಾನೇ ಕಡಿಮೆ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಅದನ್ನ ತಗೊಳ್ಳೋದು ಸಹ ಇಲ್ಲ. ಈಗ ಒಂದು ಪುಸ್ತಕವನ್ನ ರುಬೀನಾ ಮೇಡಮ್ ತುಂಬಾ ಕಷ್ಟಪಟ್ಬಿಟ್ಟು ಪ್ರಕಟಣೆ ಮಾಡ್ತಾರೆ, ಆದ್ರೆ ಅವರು ಖರ್ಚು ಮಾಡಿದಷ್ಟು ಸಹ ಹಣ ಅವರಿಗೆ ಸಿಗದಿದ್ದಾಗ ಏಕೆ ಎರಡನೇ ಎರಡನೇ ಪುಸ್ತಕ ಬರಿಬೇಕು ಅಂತ ಹೇಳಿ ಆಗ್ಬಿಡುತ್ತೆ. ದಯವಿಟ್ಟು ನಾನು ಜನರಲ್ಲಿ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಬರಹಗಾರರಿಗೆ ಪ್ರೋತ್ಸಾಹಿಸಬೇಕು. ಅಟ್ಲೀಸ್ಟ್ ಒಂದು ಪುಸ್ತಕವನ್ನ ತಗೊಂಡು ಓದಿ, ಆ ನಾವೊಂದು ನೀವು ಏನಾದ್ರೂ ಬರ್ತ್ಡೇ ಗಿಫ್ಟ್ ಎಲ್ಲ ಮಾಡ್ತೀರಾ, ಎಲ್ಲ ಸಂದರ್ಭಗಳಲ್ಲೂ ಸಹ ಈ ಪುಸ್ತಕಗಳನ್ನ ಕೊಡುವ ಮುಖಾಂತರ ಒಂದು ಬರಹಗಾರನ್ನ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಯಾಕೆಂತಂದ್ರೆ ಈ ಕೋವಿಡ್ ನಂತರ ತುಂಬಾ ಬರಹಗಾರರು ಕೊಡಗಿನಲ್ಲಿ ಸಹ ಮುಂದೆ ಬರ್ತಾ ಇದ್ದಾರೆ, ಆದ್ರೆ ಅವರಿಗೆ ಒಂದು ಸರಿಯಾದ ಪ್ರೋತ್ಸಾಹ ಸಿಗ್ತಾ ಇಲ್ಲ ಅಂತ ಹೇಳಿ ನನ್ನ ಅನಿಸಿಕೆ. ಅದಕ್ಕೆ ನೀವು ಯಾವ್ಯಾವ್ದು ಗಿಫ್ಟ್ ಕೊಡ್ತೀರಾ, ಅದ್ರ ಬದಲು ಒಂದು ಪುಸ್ತಕವನ್ನು ಗಿಫ್ಟ್ ಕೊಟ್ಬಿಟ್ಟು ಒಂದು ಬರಹಗಾರನ ಪ್ರೋತ್ಸಾಹಿಸಬೇಕು ಮತ್ತೆ ಓದುಗರ ಸಂಖ್ಯೆ.
ಇದೇ ಸಂದರ್ಭ ಅಬೆಕಸ್ ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಪ್ರಶಸ್ತಿ ಪಡೆದ ಬಾಲಕಿ ರಿಮ್ಸಾ ಖಾನಂ, ಪುಸ್ತಕ ಪ್ರಕಟಣೆಗೆ ಸಹಕಾರ ನೀಡಿದ ಬೊಳ್ಳಜಿರ ಅಯ್ಯಪ್ಪ, ಚಂದನ್ ನಂದರಬೆಟ್ಟು, ವಿನೋದ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಲೇಖಕಿ ರುಬೀನಾ ತಮ್ಮ ಪತಿಯೊಂದಿಗೆ ಸನ್ಮಾನ ಸ್ವೀಕರಿಸಿದರು. ನವೆಂಬರ್ ಎಂಟರಂದು ಜನ್ಮದಿನ ಆಚರಿಸಿಕೊಂಡ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ಕತ್ತರಿಸಲಾಯಿತು. ಇದೇ ಸಂದರ್ಭ ಶಾಸಕರು ಸನ್ಮಾನ ಸ್ವೀಕರಿಸಿದರು.